ನಾವು ಮೊದಲೆಲ್ಲ ರಾಸಾಯನಿಕ ಹಾಕ್ತಿದ್ದೆವು, ಭೂಮಿ ಎಲ್ಲ ಗಟ್ಟಿಯಾಗಿತ್ತು. ಈಗ dr soil ಹಾಕದ ಹಿಡಿದು ಭೂಮಿ ಎಲ್ಲ ಮೆತ್ತಗಾಗೈತಿ. ಮೊದಲು ಏನದಲ್ಲ ಅದು ನೀರ ಒಳಗೆ ಕೆಳಗಡೆ ಹೋಗ್ಬಿಡ್ತಿದಿಲ್ಲ, ಎಲ್ಲ ಗಟ್ಟಿದಿಂದ ಎಲ್ಲ ನಡುವು ಬರ್ತಿತ್ತು. ಈ ಖರ್ಚುನು ಏನದಲ್ಲ ಕಡಿಮೆ ಆಗ್ಯದ, ಇಳುವರಿನೂ ಹೆಚ್ಚಿಗೆ ಬರ್ಲಾತೈತಿ. ಎಷ್ಟು ಇದು ಇದರಿಂದ ಭಾರಿ ಉಪಯೋಗ ಆಗ್ಯದ. ನಾನು ಶ್ರೀಶೈಲ ಮಾದೇವಪ್ಪ ಕಟಾವಿ, ಊರು ಅರ್ಕೇರಿ, ತಾಲೂಕು ತಿಕೋಟ, ಜಿಲ್ಲೆ ವಿಜಯಪುರ. ಇದು ಮೂರುವರೆ ಎಕರೆ ದ್ರಾಕ್ಷಿ ಅದ ನಮ್ದು. ಈಗ ನಾಲ್ಕು ವರ್ಷ ಹಿಡಿದು dr soil ಯೂಸ್ ಮಾಡ್ತಾ ಇದ್ದೇವೆ ದ್ರಾಕ್ಷಿಗೆ ಮತ್ತು ಕಬ್ಬಿಗೆ. ಕಬ್ಬಿನ ಇಳುವರಿನೂ ಚಲೋ ಬಂದದ, ಈ ದ್ರಾಕ್ಷಿ ಇಳುವರಿನೂ ಚಲೋ ಬಂದದ. ರಾಸಾಯನಿಕ ಯೂಸ್ ಮಾಡೋಕ್ಕಿಂತನೂ ಇದು ಸೊ dr soil ಹಾಕಿದ್ದು ಚಲೋ ಇಳುವರಿ ಏನದಲ್ಲ ಹೆಚ್ಚಿಗೆ ಬಂದದ. ನಾವು ಮೊದಲೆಲ್ಲ ರಾಸಾಯನಿಕ ಹಾಕ್ತಿದ್ದೆವು, ಭೂಮಿ ಎಲ್ಲ ಗಟ್ಟಿಯಾಗಿತ್ತು, ನೀರೆಲ್ಲ ಅದು ತೆಳಗೆ ತಗೋತಿದ್ದಿಲ್ಲ.
ಹ್ಞೂ ಹ್ಞೂ
ಈಗ dr soil ಹಾಕದ ಹಿಡಿದು ಭೂಮಿ ಎಲ್ಲ ಮೆತ್ತಗಾಗೈತಿ, ಅದು ಎಲ್ಲ ನೀರು ಇಂಗಿಸ್ಕೊಳತೈತಿ ಅಲ್ಲಿ. ಅದಕ್ಕಾಗಿ ಇಲ್ಲಿ ನಡುವು ಎಲ್ಲ ಬರಂಗಿಲ್ಲ. ಈಗ ಮೊದಲು ಏನದಲ್ಲ ಅದು ನೀರು ಒಳಗೆ ಕೆಳಗಡೆ ಹೋಗ್ಬಿಡ್ತಿದಿಲ್ಲ, ಎಲ್ಲ ಗಟ್ಟಿದಿಂದ ಎಲ್ಲ ನಡುವು ಬರ್ತಿತ್ತು, ನೀರೆಲ್ಲ ನಡುವು ಹಸಿಯಾಗಿ ಕಾಣ್ತಿತ್ತು.
ಹ್ಞೂ ಹ್ಞೂ
ಈ ನಡುವು ಯಾಕೆ ಹಸಿ ಕಾಣಂಗಿಲ್ಲಪ್ಪ ಅಂದ್ರೆ ನೀರು ಅವಾಗ ಎಟ್ಟು ಬಿಡ್ತಿದ್ದೇವಲ್ಲ ಅದಕ್ಕಿಂತ ಕಡಿಮೆ ಬಿಡ್ತೀವಿ. ಆದ್ರೆ ಕರೆ
ಈಗ ಮೊದಲು ನಿಮಗೆ ಭೂಮಿ ತೆಗಿಬೇಕಂದ್ರೆ ಹೆಂಗೆ ಅನಿಸ್ತಾ ಇತ್ತು, ಫೀಲಿಂಗ್ ಯಾವ ಥರ ಅನಿಸ್ತಾ ಇತ್ತು?
ಮೊದಲು ಮೊದಲೆಲ್ಲ ಏನದಲ್ಲ ಹೊಡೆದ್ರೆ ಬಿರ್ಸು ಬರ್ತಿತ್ತು ರೀ. ಈಗೇನು ನಾವು ಏನು ಬೆಡಗದಲ್ಲೇ ಈಗ ಎದ್ರದಲ್ಲೇ ಕೆದರುವಂಗಿಲ್ಲ, ಈಗ ಬರೀ ಕೈಲೇ ಕೆದರದ್ರೆ ಬರ್ಲಾತತಿ ಈಗ ಮೆತ್ತಗಾಗ್ಯದ ಈಗ. ಏನು
ಓಕೆ, ನೀವು ತೆಗಿತಾ ಇರಬೇಕಾದ್ರೆ ಈ ಒಂದು ಬೆಳೆದು ಬೇರುಗಳು ಯಾವ ರೀತಿ ನಿಮಗೆ ಒಂದು ಫೀಲ್ ಆಗ್ತಾ ಇತ್ತು?
ಬಿಳಿ
ಮೊದಲು ಯಾವ ರೀತಿ ಫೀಲ್ ಆಗ್ತಾ ಇತ್ತು, ಇವಾಗ ಯಾವ ಥರ ಫೀಲ್ ಆಗ್ತಾ ಇತ್ತು?
ನೋಡ್ರಿ, ಈ ಮೊದಲೆಲ್ಲ ಗಟ್ಟಿತ್ತು ನಮ್ಮದು, ಈಗೆಲ್ಲ ಫುಲ್ ಮೆತ್ತಗಾಗ್ಯದ, ಮೆದುವಾಗ್ಯದ. ಈಗ ಬಿಳಿ ಬೇರ್ನು ಹೆಚ್ಚಿಗೆ ಬಿಟ್ಟದ, ಎರೆ ಹುಳುಗಳದಾವು. ಅವಾಗೆಲ್ಲ ಏನದಲ್ಲ ಬೆಡಗದಲ್ಲೇ ಹಡಬೇಕಾತಿತ್ತು. ಈಗ ಏನದಲ್ಲ ಕೈಲೇನೆ ಏನದಲ್ಲ ಕೆದರದ್ರು ಎಟ್ಗುಮ್ ಹೋತೈತಿ ನೋಡ್ರಿ. ಈಗೆಲ್ಲ ಏನದಲ್ಲ ಇದನ್ನು ನಾವು ಮಲ್ಚಿಂಗ್ ಮಾಡ್ಕೊಂಡು ಈ dr soil ಹಾಕ್ದಾನ ಹಿಡಿದು ಮ್ಯಾತಗಾಗ್ಯದನ್ನೆಲ್ಲ ಈಗೆಲ್ಲ ಎರೆ ಹುಳ ಏನದಲ್ಲ ಬಿಳಿ ಬೇರು ಹೆಚ್ಚಾಗ್ಯದ.
ಹ್ಞೂ ಎರೆಹುಳನೂ ಕಾಣಿಸ್ಕೊತಾ ಇದೆ.
ಏನು ಹಾಂ ಹಾಂ ಫುಲ್ ಅದ ಎರೆ ಹುಳ ರೀ. ಏನು
ಮೊದಲು ನಿಮಗೆ ಎರೆಹುಳ ಏನಾದರೂ ಇರೋದಾಗಲಿ ಕಾಣಿಸ್ಕೊಳ್ಳೋದಾಗಲಿ ಈ ಥರ?
ಯಾ ಮೊದಲು ಮೊದಲೆಲ್ಲ ಏನು ಇರ್ತಿದಿಲ್ಲ ರೀ.
ಹ್ಞೂ ಹ್ಞೂ
ಏನು ಅಟ್ಟೇನು ಏನದಲ್ಲ ನೆಲನೇ ಗಟ್ಟಿಯಾಗಿತ್ತು ಅವಾಗ. ಅದು ಇವು ಏನೂ ಮಾಡಿದಿಲ್ಲ ನಾವು ಅವಾಗ. ಏನು ಸರ್ಕಾರಿನೂ ಮೊದಲು ಹಾಕಿವು, ಅದಕ್ಕೆ ಇಳುವರಿ ಏನದಲ್ಲ ನಮ್ಗೆ ಏನದಲ್ಲ ಖರ್ಚು ಹೆಚ್ಚಿಗೆ ಆಗ್ಯದ, ಕಡಿಮೆ ಇಳುವರಿ ಬಂದೈತಿ. ಈ ಖರ್ಚುನು ಏನದಲ್ಲ ಕಡಿಮೆ ಆಗ್ಯದ, ಇಳುವರಿನೂ ಹೆಚ್ಚಿಗೆ ಬರ್ಲಾತೈತಿ. ಆದ್ರೆ ಇವು ಈ ಇಡ್ಲಾಕು ಏನದಲ್ಲ ಭಾಳ ದಿನ ಕೆಡಂಗಿಲ್ಲ ರೀ, ಚಲೋ ಇರ್ತೈತಿ. ಎಷ್ಟು ಇದು ಇದರಿಂದ ಭಾರಿ ಉಪಯೋಗ ಆಗ್ಯದ. ಎಲ್ಲರೂ ಏನದಲ್ಲ dr soil ಹಾಕಿದ್ರೆ ಚಲೋ ಬರ್ತದೆ ಅಂತೇಳಿ ಹೇಳ್ತೀನಿ.
ನೋಡಿದ್ರಲ್ಲ ರೈತ ಬಂದವರು, ಇಷ್ಟೊತ್ತು ನಾವು ಒಂದು ದ್ರಾಕ್ಷಿ ಬೆಳೆ ಒಂದು ತೋಟದಲ್ಲಿ ರೈತರ ಒಂದು ಮನದಾಳ ಮಾತನ್ನು ನೀವು ಕೇಳಿದ್ರಲ್ಲ. ಭೂಮಿನ ಯಾವ ರೀತಿ ನಾವು ಕಾಪಾಡ್ಕೋಬೇಕು, ಬೆಳೆ ಅದರಿಂದ ಬೆಳೆನ ನಾವು ಯಾವ ರೀತಿ ಕಾಪಾಡಬೇಕು ಅಂತ ಈ ಡಾಕ್ಟರ್ ಸಾಯಿಲ್ ಉತ್ಪನ್ನಗಳನ್ನ ಕೊಡೋದ್ರಿಂದ ನಮ್ಮ ಭೂಮಿ ಇವತ್ತು ಅಷ್ಟೇ ಪುನರ್ಜೀವನ ಪುನರ್ಜೀವನ ಮಾಡಬೇಕಾದ್ರೆ ಈ ಡಾಕ್ಟರ್ ಸಾಯಿಲ್ ಉತ್ಪನ್ನಗಳನ್ನ ಕೊಟ್ಕೊಂಡು ನಮ್ಮ ಭೂಮಿನ ಎಲ್ಲರೂ ಸೇರಿ ಪುನರ್ಜೀವನಗೊಳಿಸೋಣ ಅಂತ ಹೇಳ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತೀನಿ. ನಮಸ್ಕಾರ ಸರ್.
ನಮಸ್ಕಾರ ಸರ್, ನಮಸ್ಕಾರ.